ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಾಳೆ ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿರುವಂತಹ ಇಂಪಾರ್ಟೆಂಟ್ ಶೇರ್ಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಹಾಗೆ ನಾನು ಇಲ್ಲಿವರೆಗೂ ಬಂದಿರುವಂತಹ ಅಪ್ಡೇಟ್ಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಇನ್ ಕೇಸ್ ಈ ವಿಡಿಯೋ ಕವರ್ ಮಾಡಿದ ನಂತರ ಯಾವ್ದಾದ್ರು ಅಪ್ಡೇಟ್ಗಳು ಬಂದ್ರೆ ಅಥವಾ ಯಾವ್ದಾದ್ರು ಅಪ್ಡೇಟ್ಗಳು ಮಿಸ್ ಆಗಿದ್ರೆ ಆಸ್ ಯೂಶುವಲ್ ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿ ತಿಳಿಸ್ಕೊಡುವಂತ ಪ್ರಯತ್ನವನ್ನ ಮಾಡ್ತೀನಿ. ನೋಡೋಣ ಯಾವೆಲ್ಲ ಕಂಪನಿಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳು ಬಂದಿದೆ ಅಂತ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇಲ್ಲಿ ಮೊದಲನೇದಾಗಿ ಆವಾಸ್ ಫೈನಾನ್ಷಿಯರ್ಸ್ ಶೇರ್ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಯ Q four business updates release ಆಗಿದೆ. A U M year on year eighteen percent up ಆಗಿದೆ. ಹಾಗೆ ಡಿಸ್ಬರ್ಸ್ಮೆಂಟ್ ಕೂಡ ಕ್ವಾರ್ಟರ್ ಆನ್ ಕ್ವಾರ್ಟರ್ ತುಂಬಾ ಚೆನ್ನಾಗಿ ಅಪ್ ಆಗಿದೆ, ಟ್ವೆಂಟಿ ಸೆವೆನ್ ಪರ್ಸೆಂಟ್ ವರೆಗೂ ಅಪ್ ಆಗಿದೆ. Year on year seven percent ವರೆಗೂ ಅಪ್ ಆಗಿದೆ. ಈ ರೀತಿಯ ಬಿಸ್ನೆಸ್ ಅಪ್ಡೇಟ್ಸ್ ಅನ್ನ ಆವಾಸ್ ಫೈನಾನ್ಷಿಯರ್ಸ್ ಕಂಪನಿ ಕೊಟ್ಟಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಆವಾಸ್ ಫೈನಾನ್ಷಿಯರ್ಸ್ ಸುದ್ದಿಯಲ್ಲಿರುತ್ತೆ. ಸ್ಟಾಕ್ ಅನ್ನ ಅಬ್ಸರ್ವ್ ಮಾಡಬಹುದು, ಯಾವ ರೀತಿಯ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ನಂತರ I T C ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಒಂದು ಅಕ್ವಿಸಿಷನ್ ಅನೌನ್ಸ್ ಮಾಡಿದೆ. ಆಂಪಲ್ ಫುಡ್ಸ್ ಪ್ರೈವೇಟ್ ಲಿಮಿಟೆಡ್ ಅಲ್ಲಿ nearly forty four percent stake ಅನ್ನ ತಗೊಳ್ಳುವಂತ ಅನೌನ್ಸ್ಮೆಂಟ್ ಅನ್ನು ಮಾಡಿದೆ, ಅರೌಂಡ್ ನೂರ ಮೂವತ್ತೊಂದು ಕೋಟಿಗೆ. ಈ ಒಂದು ಸುದ್ದಿಯ ಕಾರಣಕ್ಕಾಗಿ I T C ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಈ ಅಕ್ವಿಸಿಷನ್ಗೆ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ನಂತರ ಗೋದ್ರೇಜ್ ಪ್ರಾಪರ್ಟೀಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ನೋಡಬಹುದು, Godrej Properties eyes rupees thousand three fifty crore revenue from Mumbai housing project. ಮುಂಬೈಯಲ್ಲಿ ಕಂಪನಿ ಒಂದು ಹೌಸಿಂಗ್ ಪ್ರಾಜೆಕ್ಟ್ ಅನ್ನು ಪಡ್ಕೊಂಡಿದೆ, ಪ್ರೀಮಿಯಂ ರೆಸಿಡೆನ್ಷಿಯಲ್ ಕಾಂಪ್ಲೆಕ್ಸ್ ಅನ್ನ ಬಿಲ್ಡ್ ಮಾಡ್ಲಿಕ್ಕೆ. ಅದರಲ್ಲಿ ಸುಮಾರು ಸಾವಿರದ ಮುನ್ನೂರ ಐವತ್ತು ಕೋಟಿ ರೆವೆನ್ಯೂ ಪೊಟೆನ್ಷಿಯಲ್ ಇದೆ ಅನ್ನುವಂತ ಮಾಹಿತಿಯನ್ನ ಕಂಪನಿ ಕೊಟ್ಟಿದೆ. ಈ ಒಂದು ಸುದ್ದಿಯ ಕಾರಣಕ್ಕಾಗಿ ಗೋದ್ರೇಜ್ ಪ್ರಾಪರ್ಟೀಸ್ ಕೂಡ ಸುದ್ದಿಯಲ್ಲಿರುತ್ತೆ ನಾಳೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ನಂತರ ಟಿವಿಎಸ್ ಮೋಟಾರ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ company Ion Mobility and I P incorporate ಮಾಡ್ಕೊಂಡಿದೆ. ಸೌತ್ ಈಸ್ಟ್ ಏಷ್ಯಾಗೆ ತನ್ನ ಇವಿ ಪ್ರೆಸೆನ್ಸ್ ಅನ್ನ ಎಕ್ಸ್ಪ್ಯಾಂಡ್ ಮಾಡುವಂತ ಟಾರ್ಗೆಟ್ ಅನ್ನ ಇಟ್ಕೊಂಡು. ಈ ಒಂದು ಸುದ್ದಿಯ ಕಾರಣಕ್ಕಾಗಿ ಟಿವಿಎಸ್ ಮೋಟಾರ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿಯ ಪರ್ಫಾರ್ಮೆನ್ಸ್ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ನಂತರ ಕೆ ಎಸ್ ಬಿ ಲಿಮಿಟೆಡ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ನೋಡಬಹುದು, K S B secures I N R forty nine crores solar pump contract. ಕಂಪನಿಗೆ ಸೋಲಾರ್ ಪಂಪ್ ಕಾಂಟ್ರಾಕ್ಟ್ ಸಿಕ್ಕಿದೆ, ನಲವತ್ತೊಂಬತ್ತು ಕೋಟಿ ಮೊತ್ತದ ಕಾಂಟ್ರಾಕ್ಟ್. ಜೊತೆಗೆ ಇಲ್ಲೂ ಕೂಡ ನೋಡಬಹುದು, ಇನ್ನೊಂದು ಸೋಲಾರ್ ಪಂಪಿಂಗ್ ಸಿಸ್ಟಮ್ಗೆ ಸಂಬಂಧಪಟ್ಟಂತ ಕಾಂಟ್ರಾಕ್ಟ್ ಹದಿನಾಲ್ಕು ಕೋಟಿ ಇದು. ಈ ಎರಡು ಕಾಂಟ್ರಾಕ್ಟ್ ಸಿಕ್ಕಿರೋ ಕಾರಣಕ್ಕೆ ಕೆ ಎಸ್ ಬಿ ಲಿಮಿಟೆಡ್ ಕೂಡ ಸುದ್ದಿಯಲ್ಲಿರುತ್ತೆ. ಸೋಲಾರ್ ಪಂಪ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಈ ಸ್ಟಾಕ್ ಅನ್ನು ಕೂಡ ನಾಳೆ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಈ ಆರ್ಡರ್ ಅಥವಾ ಕಾಂಟ್ರಾಕ್ಟ್ ಗೆ ಸಂಬಂಧಪಟ್ಟಂತೆ ಅಂತ. ನಂತರ A U small finance bank ಕೂಡ ಸುದ್ದಿಯಲ್ಲಿರುತ್ತೆ. ಇದು ಕೂಡ ಬಿಸ್ನೆಸ್ ಅಪ್ಡೇಟ್ಸ್ ಅನ್ನ ರಿಲೀಸ್ ಮಾಡಿದೆ. ಬಟ್ ಈ ಅಪ್ಡೇಟ್ಸ್ ಬಹುಶಃ ಶುಕ್ರವಾರದ ಸೆಷನ್ ಅಲ್ಲೇ ಬಂದಿತ್ತು ಅಂದ್ಕೊಳ್ತೀನಿ. ಬಟ್ ಸ್ಟಿಲ್ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಮುಂದುವರೆದ ನಾಳೆ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ನಂತರ ಟಾಟಾ ಮೋಟಾರ್ಸ್ ಸುದ್ದಿಯಲ್ಲಿರುತ್ತೆ.
ಕಂಪನಿಗೆ ಸಂಬಂಧಪಟ್ಟಂತೆ ಖಂಡಿತ ಒಳ್ಳೆ ಸುದ್ದಿ ಏನಲ್ಲ, ನೆಗೆಟಿವ್ ಸುದ್ದಿ ಅಂತಾನೆ ಹೇಳ್ಬೋದು. ಕಾರಣ ನೋಡೋದು, Tata's U K based Jaguar and Land Rover to pause U S car exports amid Trump's tariff war. U K ಇಂದ ಜಾಗ್ವಾರ್ ಅಂಡ್ ಲ್ಯಾಂಡ್ ರೋವರ್ ಅಥವಾ ಜಾಗ್ವಾರ್ ಲ್ಯಾಂಡ್ ರೋವರ್ ಎಕ್ಸ್ಪೋರ್ಟ್ ಹೋಗ್ತಾ ಇತ್ತು ಅಮೆರಿಕಾಗೆ, ಅದನ್ನ ಪಾಸ್ ಮಾಡಿದ್ದಾರೆ. ಸದ್ಯದ ಮಟ್ಟಿಗೆ ಟ್ಯಾರಿಫ್ ಕಾರಣಕ್ಕಾಗಿ ಪಾಸ್ ಮಾಡಿದ್ದಾರೆ ಅಥವಾ ನಿಲ್ಲಿಸಿದ್ದಾರೆ ಇಲ್ಲಿಂದ ಎಕ್ಸ್ಪೋರ್ಟ್ ಹೋಗೋದನ್ನ. ಈ ಒಂದು ಸುದ್ದಿಯ ಕಾರಣಕ್ಕಾಗಿ ಟಾಟಾ ಮೋಟಾರ್ಸ್ ಅನ್ನು ಕೂಡ ನಾಳೆ ಅಬ್ಸರ್ವ್ ಮಾಡಬಹುದು. ಇಲ್ಲೇ ನೋಡಬಹುದು, Tata Motors luxury car subsidiary Jaguar Land Rover is temporarily halting shipments of its British made vehicle to the United States as it navigates the impact of President Trump's newly imposed tariffs, according to the Times. Times report ಪ್ರಕಾರ ಟೆಂಪರರಿಲಿ ಪಾಸ್ ಮಾಡಿದೆ ತನ್ನ ಶಿಪ್ಮೆಂಟ್ಸ್ ಅನ್ನ. ಈ ಕಾರಣದಿಂದ ಟಾಟಾ ಮೋಟಾರ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಜೊತೆಗೆ ಟಾಟಾ ಮೋಟಾರ್ಸ್ಗೆ ಸಂಬಂಧಪಟ್ಟಂತೆ ಇನ್ನೊಂದು ಸುದ್ದಿ ಬಂದಿದೆ ನೋಡಬಹುದು. ಡಿಮರ್ಜರ್ಗೆ ಸಂಬಂಧಪಟ್ಟಂತೆ ಸುದ್ದಿ ಬಂದಿದೆ. ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಈ ಹಿಂದೆ ಕಂಪನಿ ತನ್ನ ಕಮರ್ಷಿಯಲ್ ವೆಹಿಕಲ್ ಸೆಗ್ಮೆಂಟ್ ಹಾಗೂ ಪ್ಯಾಸೆಂಜರ್ ವೆಹಿಕಲ್ ಸೆಗ್ಮೆಂಟ್ ಏನಿದೆ ಇದನ್ನ ಡಿವೈಡ್ ಮಾಡುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿತ್ತು. ಎರಡು ಕಂಪನಿಗಳನ್ನಾಗಿ ಲಿಸ್ಟ್ ಮಾಡುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಮೇ ಆರನೇ ತಾರೀಕು ಇನ್ವೆಸ್ಟರ್ಸ್ ಮೀಟ್ ಅನ್ನ ಕರೆದಿದೆ. ನೋಡಬಹುದು, Tata Motors has announced that it will convene a meeting of its equity shareholders on May sixth to vote on proposed composite scheme of arrangement involving the reorganization of its commercial and passenger vehicle businesses. ಆರನೇ ತಾರೀಕು ಶೇರ್ ಹೋಲ್ಡರ್ಸ್ ಮೀಟ್ ಇರುತ್ತೆ. ಅದರಲ್ಲಿ ಶೇರ್ ಹೋಲ್ಡರ್ಸ್ ವೋಟ್ ಕೂಡ ಮಾಡಬಹುದಾಗಿರುತ್ತೆ ಈ ಡಿಮರ್ಜರ್ಗೆ ಸಂಬಂಧಪಟ್ಟಂತೆ. ಈ ಒಂದು ಸುದ್ದಿಯ ಕಾರಣಕ್ಕೂ ಕೂಡ ಟಾಟಾ ಮೋಟಾರ್ಸ್ ಅನ್ನು ನಾಳೆ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ ನೋಡಬಹುದು. ಸ್ಕೀಮ್ ಆಫ್ ಅರೇಂಜ್ಮೆಂಟ್ ಏನೆಲ್ಲ ಇದೆ ಅಂತ, Transfer of commercial vehicles business from Tata Motors Limited to T M L Commercial Vehicles Limited through demerger. ಅಂದ್ರೆ ಸಪರೇಟ್ ಎಂಟಿಟಿ ಆಗುತ್ತೆ ಈ ಕಮರ್ಷಿಯಲ್ ವೆಹಿಕಲ್ ಬಿಸ್ನೆಸ್. ಅಂದ್ರೆ ಟಾಟಾ ಮೋಟಾರ್ಸ್ ಶೇರ್ ಹೋಲ್ಡರ್ಸ್ಗೆ Tata Motors Limited commercial vehicles ಕಂಪನಿಯ ಶೇರ್ಗಳು ಕೂಡ ಸಿಗುತ್ತೆ. ನೋಡಬಹುದು, Issuance of shares to eligible shareholders as per the share entitlement ratio based on the independent valuation report from P W C and a fairness opinion by S B I Capital Markets. ಹೊಸ ಕಂಪನಿಯ ಶೇರ್ಗಳು ಕೂಡ ಸಿಗುತ್ತೆ. ಅದು ಒನ್ is to one ರೇಷಿಯೋದಲ್ಲಿ. ಇಲ್ಲೇ ನೋಡಬಹುದು entitlement ratio. At the time of announcing its demerger plan, Tata Motors specified that the share entitlement ratio would be one is to one, meaning shareholders will retain equal ownership stake in both the listed entities. ನಿಮ್ಮ ಹತ್ರ ಹತ್ತು ಟಾಟಾ ಮೋಟಾರ್ಸ್ ಶೇರ್ಗಳಿದ್ರೆ ಹತ್ತು T M L commercial vehicles ನ ಶೇರ್ಗಳು ಸಿಗುತ್ತೆ. ಇಲ್ಲೇ ನೋಡಬಹುದು, ಎರಡು ನೇಮ್ ಇದೆ, Tata Motors Passenger Vehicles and T M L Commercial Vehicles. ಎರಡು ಕಂಪನಿಗಳಾಗುತ್ತೆ ಟಾಟಾ ಮೋಟಾರ್ಸ್. ಪ್ರೈಸ್ ಎಲ್ಲಾನು ಕೂಡ ಆನಂತರ ಡಿಸೈಡ್ ಆಗುತ್ತೆ. ನೋಡೋಣ ಯಾವ ರೀತಿ ಪ್ರೈಸ್ ಡಿಸೈಡ್ ಆಗುತ್ತೆ ಅಂತ. ಹೇಗೆ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ಅಲ್ಲಿ, I T C ನಲ್ಲಿ ಪ್ರೈಸ್ ಡಿಸ್ಕವರಿ ಕಂಡು ಬಂತು, ಅದೇ ರೀತಿ ಇಲ್ಲೂ ಕೂಡ ಪ್ರೈಸ್ ಡಿಸ್ಕವರಿ ನೋಡ್ಲಿಕ್ಕೆ ಸಿಗುತ್ತೆ ಮುಂದಿನ ದಿನಗಳಲ್ಲಿ.
ಟಾಟಾ ಮೋಟಾರ್ಸ್ ನ ಈ ಕಾರಣಕ್ಕೂ ಕೂಡ ಅಬ್ಸರ್ವ್ ಮಾಡಬಹುದು ನಾಳೆ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಉಗ್ರೋ ಕ್ಯಾಪಿಟಲ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಎನ್ ಸಿ ಡಿಸ್ ಇಶ್ಯೂ ಮಾಡುವಂತ ಅನೌನ್ಸ್ಮೆಂಟ್ ಅನ್ನು ಮಾಡಿದೆ ನೋಡಬಹುದು. Ugro Capital opens rupees two hundred crore public issue of N C Ds, non convertible debentures, eleven percent per annum interest rate ಇರುತ್ತೆ. ಈ ಒಂದು ಸುದ್ದಿಯ ಕಾರಣಕ್ಕಾಗಿ ಉಗ್ರೋ ಕ್ಯಾಪಿಟಲ್ ಕೂಡ ನಾಳೆ ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಝೊಮ್ಯಾಟೊ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ನೋಡೋದು, Zomato food delivery C O O Rinshul Chandra resigns. ಕಂಪನಿಯ ಸಿಒಒ ರಿಸೈನ್ ಮಾಡಿದ್ದಾರೆ. ಜೊತೆಗೆ ಅವರು ಕಾರಣಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡೋದು, to pursue new opportunities and passions. ಇಲ್ಲಿ ಯಾವುದೇ ರೀತಿಯ ನೆಗೆಟಿವ್ ರೀಸನ್ ಏನು ಕೊಟ್ಟಿಲ್ಲ ಅವರು. ಹೊಸ ಅಪಾರ್ಚುನಿಟೀಸ್ ಹಾಗೂ ಪ್ಯಾಷನ್ಸ್ ಅನ್ನ ಹುಡುಕೋದಕ್ಕೆ ನಾನು ರಿಸೈನ್ ಮಾಡ್ತಿದ್ದೀನಿ ಅನ್ನುವಂತ ಕಾರಣವನ್ನು ಕೊಟ್ಟರೆ. ಏಪ್ರಿಲ್ ಫೈವ್ ಇಂದ ಇದು ಎಫೆಕ್ಟಿವ್ ಆಗಿರುತ್ತೆ. ಈ ರೆಸಿಗ್ನೇಷನ್ ಕಾರಣಕ್ಕಾಗಿ ಝೊಮ್ಯಾಟೊ ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ನಾಳೆ ಅಬ್ಸರ್ವ್ ಮಾಡಬಹುದಾಗಿರುತ್ತೆ, ಯಾವ ರೀತಿಯ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ಸ್ಟಾಕ್ ಪ್ರೈಸ್ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ ಅಂತ ಏನಲ್ಲ, ಯಾಕಂದ್ರೆ ಇವರು ಕೊಟ್ಟಿರೋದು ಪರ್ಸನಲ್ ಅಂಡ್ ಪ್ರೊಫೆಷನಲ್ ಗೋಲ್ಸ್ ಬಗ್ಗೆ ರೀಸನ್. ಇನ್ ಕೇಸ್ ಏನಾದ್ರು ಕಂಪನಿ ಬಗ್ಗೆ ನೆಗೆಟಿವ್ ಪಾಯಿಂಟ್ ಅನ್ನ ಹೈಲೈಟ್ ಮಾಡಿ ರಿಸೈನ್ ಮಾಡಿದ್ರೆ ಅದು ನೆಗೆಟಿವ್ ಸುದ್ದಿ ಆಗುತ್ತೆ. ಬಟ್ ಆ ರೀತಿಯ ಯಾವುದೇ ರೀಸನ್ ಕೊಟ್ಟಿಲ್ಲ. ಅವರ ಪರ್ಸನಲ್ ಗ್ರೋತ್ ಕಡೆ ಗಮನ ಕೊಡ್ತಾ ಇದ್ದಾರೆ, ಅದಕ್ಕಾಗಿ ರೆಸಿಗ್ನೇಷನ್ ಕೊಟ್ಟಿದ್ದೀನಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು. ನಂತರ ಡಾಕ್ಟರ್ ರೆಡ್ಡಿಸ್ ಲ್ಯಾಬೊರೇಟರೀಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ನೋಡಬಹುದು, Doctor Reddy's gets over rupees two thousand three ninety five crore show cause notice from I T authority. Income tax department ಇಂದ ಕಂಪನಿಗೆ ಎರಡ್ ಸಾವಿರದ ಮುನ್ನೂರ ತೊಂಬತ್ತೈದು ಕೋಟಿ ಶೋಕಾಸ್ ನೋಟಿಸ್ ಬಂದಿದೆ. ಇಲ್ಲಿ ನೋಡಬಹುದು, Income tax authority with a proposed demand of over rupees two thousand three ninety five crore related to merger of Doctor Reddy Holding Limited with itself. Doctor Reddy's Holding Limited ನ ಮರ್ಜರ್ ಏನ್ ಮಾಡಿದ್ರು, ಅದಕ್ಕೆ ಸಂಬಂಧಪಟ್ಟಂತೆ ಈ I T demand ಬಂದಿದೆ. ಈಗ I T department ಇಂದ ಬಂದಿದೆ. ನಂತರ ಕಂಪನಿಗೂ ಕೂಡ ಅವಕಾಶ ಇರುತ್ತೆ ತನ್ನ ವಾದವನ್ನ ಮಂಡಿಸ್ಲಿಕ್ಕೆ, ಅದಕ್ಕೆ ಸಂಬಂಧಪಟ್ಟಂತ ದಾಖಲೆಯನ್ನ ಕೊಡ್ಲಿಕ್ಕೆ. ಅನಂತರ ಫೈನಲ್ ಡಿಸಿಷನ್ ಏನ್ ಬರುತ್ತೋ ಗೊತ್ತಿಲ್ಲ. ಬಟ್ I T department ಇಂದ ನಿಯರ್ಲಿ ಎರಡ್ ಸಾವಿರದ ನಾನೂರು ಕೋಟಿ ಡಿಮಾಂಡ್ ಅಂತೂ ಬಂದಿದೆ. ಹಾಗಾಗಿ ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ನಾಳೆ ಡಾಕ್ಟರ್ ರೆಡ್ಡಿಸ್ ಲ್ಯಾಬೊರೇಟರೀಸ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ಸರಿ ಗೆಳೆಯರೆ, ಹಲವಾರು ಅಪ್ಡೇಟ್ ಗಳನ್ನ ನಿಮ್ಮ ಮುಂದೆ ತರುವಂತ ಪ್ರಯತ್ನವನ್ನು ಮಾಡಿದ್ದೀನಿ. ಹಾಗೆ ನಾನು ಬಿಗಿನಿಂಗ್ ಅಲ್ಲಿ ಹೇಳಿದಾಗೆ, ಇನ್ ಕೇಸ್ ಯಾವ್ದಾದ್ರು ಅಪ್ಡೇಟ್ಗಳು ಮಿಸ್ ಆಗಿದೆ ಅಥವಾ ವಿಡಿಯೋ ಕವರ್ ಮಾಡಿದ ನಂತರ ಬರುವಂತ ಅಪ್ಡೇಟ್ ಗಳನ್ನ ಆಸ್ ಯೂಶುವಲ್ ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿ ತಿಳಿಸ್ಕೊಡುವಂತ ಪ್ರಯತ್ನವನ್ನ ಮಾಡ್ತೇನೆ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.